ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಶಿವನ ಯಾವ ಅವತಾರವನ್ನು ಸಮಯದ ದೇವರು ಎಂದು ಕರೆಯಲಾಗುತ್ತದೆ? Option A Mahakal, option B Neelakantha, option C Kailasapati, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಾಕಾಲ್. ಶಿವನ ಮಹಾಕಾಲ ಅವತಾರವನ್ನು ಸಮಯದ ದೇವರು ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅಗ್ನಿಯಲ್ಲಿ ಪ್ರಾಣತ್ಯಾಗ ಮಾಡಿದ ಶಿವನ ಪತ್ನಿ ಯಾರು? Option A Parvati, option B Sati, option C Vrinda, option D Durga. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸತಿ. ಅಗ್ನಿಯಲ್ಲಿ ಪ್ರಾಣತ್ಯಾಗ ಮಾಡಿದ ಶಿವನ ಪತ್ನಿಯ ಹೆಸರು ಸತಿ ಆಗಿದೆ. ಮುಂದಿನ ಪ್ರಶ್ನೆ, ಶಿವನ ಪತ್ನಿ ಪಾರ್ವತಿ ಯಾರ ಮಗಳು? ಆಪ್ಷನ್ ಎ ಪರ್ವತರಾಜ ಹಿಮಾಚಲ್, ಆಪ್ಷನ್ ಬಿ ರಾಜ ಜನಕ್, ಆಪ್ಷನ್ ಸಿ ರಾಜ ದಶರಥ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪರ್ವತರಾಜ ಹಿಮಾಚಲ್. ಶಿವನ ಪತ್ನಿ ಪಾರ್ವತಿಯ ತಂದೆ ಪರ್ವತರಾಜ ಹಿಮಾಚಲ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ದೇವಾಲಯಗಳಲ್ಲಿ ಶಿವಲಿಂಗದ ಮುಂದೆ ಯಾರ ವಿಗ್ರಹವಿದೆ? Option A Nandi, option B Bhagwan Ganesh, option C Parvati, option D Kartikeya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಂದಿ. ದೇವಾಲಯಗಳಲ್ಲಿ ಶಿವಲಿಂಗದ ಮುಂದೆ ನಂದಿಯ ವಿಗ್ರಹವಿರುತ್ತದೆ. ಮುಂದಿನ ಪ್ರಶ್ನೆ, ಶಿವನ ಮಗಳ ಹೆಸರೇನು? Option A Saraswati, option B Lakshmi, option C Kaveri, option D Ashoka Sundari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕ ಸುಂದರಿ. ಶಿವನ ಮಗಳ ಹೆಸರು ಅಶೋಕ ಸುಂದರಿ ಆಗಿದೆ. ಮುಂದಿನ ಪ್ರಶ್ನೆ, ಶಿವನ ಹಿರಿಯ ಮಗ ಯಾರು? Option A Ganapati, option B Nandi, option C Kartikeya, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ತಿಕೇಯ. ಶಿವನ ಹಿರಿಯ ಮಗ ಕಾರ್ತಿಕೇಯ ಆಗಿದ್ದಾನೆ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ತ್ರಿಮೂರ್ತಿಗಳಲ್ಲಿ ಒಬ್ಬರಲ್ಲ? Option A Brahma, option B Vishnu, option C Maheshwara, option D Indra.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಂದ್ರ. ತ್ರಿಮೂರ್ತಿಗಳಲ್ಲಿ ಇಂದ್ರನು ಒಬ್ಬರಲ್ಲ. ತ್ರಿಮೂರ್ತಿಗಳು ಎಂದರೆ ಅವರು ಬ್ರಹ್ಮ, ವಿಷ್ಣು, ಮಹೇಶ್ವರ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಪುರಾಣಗಳ ಪ್ರಕಾರ ಭಗವಾನ್ ಶಿವನು ಎಲ್ಲಿ ವಾಸಿಸುತ್ತಾನೆ? Option A Vaikuntha, option B Kailasa, option C Kashi, option D Varanasi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೈಲಾಸ. ಪುರಾಣಗಳ ಪ್ರಕಾರ ಭಗವಾನ್ ಶಿವನ ವಾಸಸ್ಥಳ ಕೈಲಾಸ ಆಗಿದೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಶಿವನ ವಾಹನ? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ನಂದಿ, ಆಪ್ಷನ್ ಡಿ ಸಿಂಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಂದಿ. ನಂದಿಯು ಶಿವನ ವಾಹನವಾಗಿದೆ. ಮುಂದಿನ ಪ್ರಶ್ನೆ, ಸಾಗರ ಮಂಥನದ ಸಮಯದಲ್ಲಿ ಬ್ರಹ್ಮಾಂಡವನ್ನು ಉಳಿಸಲು ಶಿವನು ಏನನ್ನು ಸೇವಿಸಿದನು? Option A Amrutha, option B ಹಾಲಾಹಲ, option C ನೀರು, ಆಪ್ಷನ್ ಡಿ ಸುರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಲಾಹಲ. ಸಾಗರ ಮಂಥನದ ಸಮಯದಲ್ಲಿ ಬ್ರಹ್ಮಾಂಡವನ್ನು ಉಳಿಸಲು ಶಿವನು ಹಾಲಾಹಲವನ್ನು ಸೇವಿಸಿದನು. ಮುಂದಿನ ಪ್ರಶ್ನೆ, ಶಿವನ ಕೂದಲಿನಿಂದ ಹರಿಯುವ ನದಿ ಯಾವುದು? Option A Kaveri, option B Yamuna, option C Ganga, option D Godavari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗಂಗಾ. ಶಿವನ ಕೂದಲಿನಿಂದ ಹರಿಯುವ ನದಿ ಗಂಗಾ ಆಗಿದ್ದಾಳೆ. ಮುಂದಿನ ಪ್ರಶ್ನೆ, ಶಿವನು ಪಾರ್ವತಿ ದೇವಿಗೆ ಅಮರ ಕಥೆಯನ್ನು ಎಲ್ಲಿ ಹೇಳಿದನು? Option A Amarnath, option B Kedarnath, option C Rishikesh, option D Badrinath. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಮರನಾಥ್. ಶಿವನು ಪಾರ್ವತಿ ದೇವಿಗೆ ಅಮರ ಕಥೆಯನ್ನು ಅಮರನಾಥದಲ್ಲಿ ಹೇಳಿದನು. ಮುಂದಿನ ಪ್ರಶ್ನೆ, ಸತಿಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಶಿವನು ಅವನ ಕೂದಲನ್ನು ಕಿತ್ತು ಕೆಳಗೆ ಎಸೆದನು ಮತ್ತು ಯಾವ ಅವತಾರ ಎತ್ತಿದನು? Option A Chamunda, option B Veerabhadra, option C Raktasura, option D Bhasmasura. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವೀರಭದ್ರ. ಸತಿಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಶಿವನು ಅವನ ಕೂದಲನ್ನು ಕಿತ್ತು ಕೆಳಗೆ ಎಸೆದು ವೀರಭದ್ರನ ಅವತಾರವನ್ನು ಎತ್ತಿದನು. ಮುಂದಿನ ಪ್ರಶ್ನೆ, ಶಿವಭಕ್ತರು ಹಣೆಯಲ್ಲಿ ಧರಿಸುವ ಪವಿತ್ರ ಗುರುತು ಯಾವುದು? ಆಪ್ಷನ್ ಎ ವಿಭೂತಿ, ಆಪ್ಷನ್ ಬಿ ನಾಮ, ಆಪ್ಷನ್ ಸಿ ಕುಂಕುಮ, ಆಪ್ಷನ್ ಡಿ ಗಂಧ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿಭೂತಿ. ಶಿವಭಕ್ತರು ಹಣೆಯಲ್ಲಿ ಧರಿಸುವ ಪವಿತ್ರ ಗುರುತು ವಿಭೂತಿ ಆಗಿದೆ. ಮುಂದಿನ ಪ್ರಶ್ನೆ, ಭಗವಾನ್ ಶಿವನ ನೃತ್ಯ ಭಂಗಿಯನ್ನು ಏನೆಂದು ಕರೆಯಲಾಗುತ್ತದೆ? Option A Bholenath, option B Trinetra, option C Shankara, option D Nataraja. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಟರಾಜ. ಭಗವಾನ್ ಶಿವನ ನೃತ್ಯ ಭಂಗಿಯನ್ನು ನಟರಾಜ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕಾಶಿಯಲ್ಲಿ ಪಾರ್ವತಿಯು ಶಿವನಿಗೆ ಯಾವ ರೂಪದಲ್ಲಿ ಆಹಾರ ನೀಡುತ್ತಾಳೆ? Option A Durga, option B Gauri, option C Annapoorneshwari, option D Kali. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅನ್ನಪೂರ್ಣೇಶ್ವರಿ. ಕಾಶಿಯಲ್ಲಿ ಪಾರ್ವತಿಯು ಶಿವನಿಗೆ ಅನ್ನಪೂರ್ಣೇಶ್ವರಿ ರೂಪದಲ್ಲಿ ಆಹಾರವನ್ನು ನೀಡುತ್ತಾಳೆ. ಮುಂದಿನ ಪ್ರಶ್ನೆ, ಶಿವನ ಕುತ್ತಿಗೆಯನ್ನು ಸುತ್ತುವರೆದಿರುವ ಹಾವಿನ ಹೆಸರೇನು? Option A Sheshnag, option B Takshaka, option C Kaliya, option D Vasuki. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶೇಷನಾಗ. ಶಿವನ ಕುತ್ತಿಗೆಯನ್ನು ಸುತ್ತುವರೆದಿರುವ ಹಾವಿನ ಹೆಸರು ಶೇಷನಾಗ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಮರದ ಎಲೆ ಮತ್ತು ಹಣ್ಣುಗಳು ಶಿವನಿಗೆ ಪ್ರಿಯ? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಮಾವಿನ ಮರ, ಆಪ್ಷನ್ ಸಿ ಬನ್ನಿ ಮರ, ಆಪ್ಷನ್ ಡಿ ಬಿಲ್ವಪತ್ರೆ ಮರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಲ್ವಪತ್ರೆ. ಬಿಲ್ವಪತ್ರೆ ಮರದ ಎಲೆ ಮತ್ತು ಹಣ್ಣುಗಳು ಶಿವನಿಗೆ ಪ್ರಿಯ. ಮುಂದಿನ ಪ್ರಶ್ನೆ, ಶಿವನ ಆಯುಧ ಯಾವುದು? ಆಪ್ಷನ್ ಎ ವೀಣೆ, ಆಪ್ಷನ್ ಬಿ ತ್ರಿಶೂಲ, ಆಪ್ಷನ್ ಸಿ ಗದಾ, ಆಪ್ಷನ್ ಡಿ ಚಕ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತ್ರಿಶೂಲ. ಶಿವನ ಆಯುಧ ತ್ರಿಶೂಲ ಆಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.